ಸಂಪೂರ್ಣ ಹತ್ತತ್ತು ವರ್ಷ ಸಾವಯವ ಮಾಡಿದವರೇ, ಮಲ್ಚಿಂಗ್ ಸಿಸ್ಟಮೆಟಿಕ್ ಮಾಡಿದ್ದೀವಿ ಇವನ್ನೆಲ್ಲ ಹದಿನಾಲ್ಕು ವರ್ಷಗಳ ಹಿಂದ್ಗಡೆ.
ಓಕೆ
ಬಹಳ ಅನುಭವ ಇದೆ ಇದಕ್ಕೆ. ಬ್ಯಾಕ್ ನೋಡ್ಕೊಂಡಾಗ ಎಲ್ಲೋ ನಾವು ತಪ್ತಿದೀವಿ ಅನ್ನಂತಂದು ಅಲ್ಲಿ ಲಾಸಸ್ ಬಂತು, ಆರ್ಥಿಕವಾಗಿ ಮುನ್ನಡೆ ಆಗ್ಲಿಕ್ಕಾಗಲಿಲ್ಲ. ಇಲ್ಲ ಪಪ್ಪಾಯಿ ಯಾಕೆ ಅಂತಂದ್ರೆ ದಾಳಂಬ್ರಿ ಜೊತೆ ಕಾಂಬಿನೇಷನ್ ಪಪ್ಪಾಯಿನ ಸೂಕ್ತ ಆಗ್ತದೆ. ಅದಕ್ಕೆ ಪರ್ಯಾಯ ಬೆಳೆ ಯಾವುದಂದ್ರೆ ಪಪ್ಪಾಯಿ ಬಿಟ್ಟರೆ ಅಷ್ಟು ಲಾಭವನ್ನು ಕೊಡುವಂಥದ್ದು ಮತ್ತೆ ಬೇರೆ ಇಲ್ಲ, ಅದ್ರ ಜೊತೆಗೆ ಹೋಗುವಂಥದ್ದು, ಅದು ಕಾಂಬಿನೇಷನ್ಗೆ ಹೋಗುವಂಥದ್ದು ಬೇರೆ ಇಲ್ಲ.
ಓಕೆ
ಪಪ್ಪಾಯಿ ತಗೊಳ್ಳೋದ್ರಾಗಲೇ ದಾಳಂಬ್ರಿ ಎರಡು ವರ್ಷದಲ್ಲಿ ಬೆಳೆದು ನಿಂತಿರ್ತದೆ. ಹತ್ತು ಎಕರೆಗೆ ಏನಿಲ್ಲ ಅವರೇಜ್ ಎಕರೆಗೆ ಒಂದು ಲಕ್ಷ ಬರ್ತದೆ, ಸ್ವಲ್ಪ ಹೆಚ್ಚು ಕಮ್ಮಿ. ಟೋಟಲ್ ಎಕರೆಗೆ ಒಂದು ಲಕ್ಷ, ಅದು ಬೆಳೆ ಬರೋದು ಮುಗಿಯೋದು ಒಂದು ಲಕ್ಷ ತನಕ, ಒಂದು ಇಪ್ಪತ್ತೈದು ಒಂದೂವರೆ ತನಕ ನಾವು ಇಟ್ಕೊಳ್ಬೇಕಾಗ್ತದೆ.
ಹಾಂ ಸರ್.
ಫಿಫ್ಟಿ ಪರ್ಸೆಂಟ್ ಸಾವಯವ ಇದೆ, ನ್ಯಾಚುರಲಿಟಿ ನಮ್ಮದು ಯಾವ ಫಿಫ್ಟಿ ಪರ್ಸೆಂಟ್ ಇದೆ. ಉಳಿದದ್ದನ್ನು ಮತ್ತೆ ರಾಸಾಯನಿಕವಾಗಿ ಬಳಕೆ ಅಂತಂದರೆ ಅದು ಸ್ಪೀಡ್ ಬೆಳವಣಿಗೆ ಇರೋದ್ರಿಂದ ಇವತ್ತು ವಾತಾವರಣನೂ ಕೂಡ ಭಾಳಷ್ಟು ಆಗಿರೋದ್ರಿಂದ ನಾವು ಒಂದಿಷ್ಟು ಅದಕ್ಕೆ ಹೋಗ್ಬೇಕಾಗ ಎಲ್ಲವನ್ನೂ ನಾವು ಸಾವಯವಕ್ಕೆ ಹೋಗ್ತೇನೆ ಅನ್ನೋದು ಸ್ವಲ್ಪ ರಾಂಗ್ ಅಂತ. ನಾವು ಹತ್ತಾರು ವರ್ಷಗಳ ಹಿಂದಕ್ಕೂ ಇದನ್ನೆಲ್ಲ ಸಂಪೂರ್ಣ ರಾಸಾಯನಿಕವನ್ನು ಬಿಟ್ಟು ಮಾಡಿದವರೇ. ಅದರ ಅನುಭವದ ಆಧಾರದ ಮೇಲೆ ಬದಲಾವಣೆಯನ್ನು ಕಂಡಾಗ ಇಲ್ಲ, ಎಲ್ಲವನ್ನೂ ನಾವು ಹಂಡ್ರೆಡ್ ಪರ್ಸೆಂಟ್ ಹೋಗ್ಲಿಕ್ಕೆ ಆಗೋದಿಲ್ಲ.
ಹಾಂ
ಭೂಮಿ ಒಂದೇ ಫಲವತ್ತತೆ ಮಾಡ್ತೀನಿ, ಭೂಮಿ ಒಂದೇ ಸಾವಯವ ಮಾಡ್ತೀನಿ ಅನ್ನೋದು ಬಿಟ್ಟರೆ ಈ ಈ ಬಿಸಿಲು ಗಾಳಿನ ಇದನ್ನು ಯಾರು ಸಾವಯವ ಮಾಡ್ಲಿಕ್ಕೆ ಆಗ ಅದರಿಂದ ಬರುವ ರೋಗಗಳನ್ನ ತಡೆ ಹಿಡಿಯೋಕ್ಕಾಗೋದಿಲ್ಲ.
<laughs> ಹ್ಞೂ ಡೈರೆಕ್ಟ್ ಸಗಣಿ ತೊಗೊಂಬಂದು ಹಾಕ್ಬಿಟ್ಟಿರ್ತೀರಿ ಸರ್ ಅಷ್ಟೇ.
ಇದು ಡೈರೆಕ್ಟ್ ಅಲ್ಲಿ ಹಾಕೋದ್ ಬದಲು ಇಲ್ಲೇ ಹಾಕಿಬಿಡಿ. ನೀರು ಹಿಡಿತೇವೆ, ಬಯೋಡೈವರ್ಸಿಟಿಯಿಂದ ಬಂದಿರ್ತಕ್ಕಂಥ ಅದೆಲ್ಲ ಶೋಷಿತ ನೀರೆಲ್ಲ ಬಂದು ಹಿಡಿತೇವೆ, ದನಗಳು ತಳೆದು ಎಲ್ಲವೂ ನೀರು ಅಲ್ಲಿ ಬರ್ತದೆ.
ಸ್ನೇಹಿತರೆ ನಮಸ್ಕಾರ. ಇವತ್ತು ನಾನು ರಾಯಚೂರು ಜಿಲ್ಲೆ ಮಸ್ಕಿ ತಾಲೂಕು ಗುಡಿಯಾಳ್ ಅನ್ನೋ ಒಂದು ಗ್ರಾಮಕ್ಕೆ ಬಂದಿದ್ದೀನಿ. ಇಲ್ಲಿ ನಮಗೆ ಅದ್ಭುತವಾದಂಥ ರೈತರು ಸಿಕ್ಕಿದ್ದಾರೆ ಒಬ್ಬರು. ಸರ್ ನಮಸ್ತೆ, ತಮ್ಮ ಪರಿಚಯ ಮಾಡಿಕೊಡಿ ಸರ್.
ನನ್ನ ಶಿವಕುಮಾರ್ ಗೌಡ ಪಾಟೀಲ್ ಅಂತೇಳಿ, ರಾಯಚೂರು ಜಿಲ್ಲೆ ತಾಲೂಕು ಗುಡಿಹಾಳ.
ಹಾಂ ಸರ್. ಹ್ಞೂ ಹಾಂ ಸರ್, ಏನು ಕೃಷಿ ಮಾಡ್ತಾಯಿದ್ರಿ ಸರ್ ಈಗ?
ನಾವೀಗ ಸಮಗ್ರವಾಗಿ ಕೃಷಿ ಮಾಡ್ತಾಯಿದ್ವಿ.
ಹ್ಞೂ ಹ್ಞೂ ಹಾಂ ಸರ್.
ಅರಣ್ಯ ಕೃಷಿ, ದಾಳಿಂಬ್ರೆ, ಪಪಾಯ ಇದೆ, ಗೋಶಾಲೆ ಇದೆ, ಗೋಶಾಲೆ ಇದೆ, ಎರೆಹುಳ ಶೆಡ್ ಇದೆ, ಮತ್ತು ಬಯೋಡೈಜೆಸ್ಟರ್ ಇದೆ, ಈ ಥರ ಇನ್ನಿತರ ಚಟುವಟಿಕೆ.
ಗೋಶಾಲೆನೂ ಇದೆ. ಓಕೆ. ಹ್ಞೂ ಓಕೆ. ಖಂಡಿತ ಸರ್, ಭಾಳ ಅದ್ಭುತ ಅನ್ನಿಸ್ತಾ ಇದ್ದೀರಾ. ನಾವು ಇವತ್ತು ಕೃಷಿಕರು ನೋಡಿ ಯಾವುದೋ ಒಂದು ಕೃಷಿ ಮಾಡೋಕ್ಕೆ ಒದ್ದಾಡ್ತಿರ್ತಾರೆ, ಆದರೆ ಸರ್ ಗೋಶಾಲೆಯಿಂದ ಹಿಡಿದು ಎಲ್ಲ ಥರದ ಅರಣ್ಯ ಕೃಷಿ, ಎಲ್ಲ ಥರದ ಕೃಷಿಗಳನ್ನ ಮಾಡ್ತಾ ಇದ್ದಾರಂತೆ. ಏನು ಅವರ ಕೃಷಿ ವಿಷಯಗಳು ಏನು ಅನ್ನೋದನ್ನ ನಿಮಗೆ ತಿಳಿಸ್ಕೊಡ್ತಾರೆ. ಬನ್ನಿ ಸ್ನೇಹಿತರೆ ಹೋಗೋಣ, ಅವ್ರ ಕೃಷಿ ತೋಟ ಹೇಗಿದೆ, ಅವರ ಕೃಷಿ ತಾಕು ಹೇಗಿದೆ ಅಂತ ನೋಡ್ಕೊಂಬರೋಣ ಬನ್ನಿ. ಸರ್ ಎಷ್ಟು ಎಕರೆ ಇದೆ ಸರ್ ಇದು ಪಪ್ಪಾಯಿ?
ಪಪ್ಪಾಯಿ ಹತ್ತು ಎಕರೆ ಇದೆ ಸದ್ಯ. ಇದು ಫ್ರೆಶ್ ಫ್ರೆಶ್ ಪ್ಲಾಂಟೇಷನ್ ಮಾಡಿದ್ದು ಹತ್ತು ಎಕರೆ ಇದೆ. ಇದಕ್ಕಿಂತ ಪೂರ್ವದಲ್ಲಿ ಹದಿನಾಲ್ಕು ವರ್ಷ ದಾಳಿಂಬ್ರೆ ಇತ್ತು. ಆ ದಾಳಿಂಬ್ರೆಯಲ್ಲಿ ಸುಮಾರು ವರ್ಷ ನಾವು ಅದನ್ನು ಲಾಭ ತೆಗೆದುಕೊಂಡು ಮತ್ತೆ ಬದಲಾವಣೆ ಮಾಡೋಣ, ಭೂಮಿ ಸ್ವಲ್ಪ ಕಲ್ಟಿವೇಷನ್ ಮಾಡೋಣ ಅಂತ ಎಲ್ಲ ಬದಲಾವಣೆ ಮಾಡಿಕೊಂಡು ಮತ್ತೆ ರೀಪ್ಲಾಂಟೇಷನ್ ಮಾಡೀವಿ.
ಹ್ಞೂ ಹ್ಞೂ
ಪಪ್ಪಾಯಿ ಪ್ಲಸ್ ದಾಳಿಂಬ್ರೆ, ಪ್ಲಸ್ ದಾಳಿಂಬ್ರೆ, ದಾಳಿಂಬ್ರೆನ ಹಾಕ್ಯವು
ಪಪ್ಪಾಯಿ ಪ್ಲಸ್ ದಾಳಿಂಬೆ. ಇದ್ರಾಗ ದಾಳಿಂಬೆ ಹಾಕಿದ್ರೆ ಸರ್? ಓಕೆ, ಇನ್ನೂ ಸಣ್ಣ ಅದಾವ ಸರ್ ಸಸಿ.
ಸಣ್ಣದಿದೆ. ಪಪ್ಪಾಯಿ ಪಂದ್ರ ನಂಬರು, ಪಂದ್ರ.
ಪಂದ್ರ ನಂಬರ್.
ಪಪ್ಪಾಯಿ ಯಾಕೆ ಅಂತಂದರೆ ದಾಳಿಂಬ್ರೆ ಜೊತೆ ಕಾಂಬಿನೇಷನ್ ಪಪ್ಪಾಯಿನ ಸೂಕ್ತ ಆಗ್ತದೆ.
ಯಾಕೆ ಸರ್ ಅದು ಹಂಗೆ? ನಾವು ತುಂಬ ಕಡೆ ನೋಡಿದ್ದೀವಿ ಪಪ್ಪಾಯಿ ಜೊತೆ ದಾಳಂಬ ದಾಳಿಂಬೆ ಜೊತೆ ಪಪ್ಪಾಯಿನ ಕಾಂಬಿನೇಷನ್ ಆಗಿ ಮಾಡ್ತಾರೆ ಎಷ್ಟೋ ರೈತರು, ಯಾಕೆ ಅಂತ?
ಅದಕ್ಕೆ ಪರ್ಯಾಯ ಬೆಳೆ ಯಾವುದಂದ್ರೆ ಪಪ್ಪಾಯಿ ಬಿಟ್ಟರೆ ಅಷ್ಟು ಲಾಭವನ್ನು ಕೊಡುವಂಥದ್ದು ಮತ್ತು ಬೇರೆ ಇಲ್ಲ, ಅದ್ರ ಜೊತೆಗೆ ಹೋಗುವಂಥದ್ದು, ಅದು ಕಾಂಬಿನೇಷನ್ಗೆ ಹೋಗುವಂಥದ್ದು ಬೇರೆ ಇಲ್ಲ.
ಓಕೆ. ಹ್ಞೂ
ನಮಗೆ ಪಪ್ಪಾಯಿ ತಗೊಳ್ಳೋದ್ರಾಗಲೇ ದಾಳಂಬ್ರಿ ಎರಡು ವರ್ಷದಲ್ಲಿ ಬೆಳೆದು ನಿಂತಿರ್ತದೆ. ಮತ್ತು ಆ ಖರ್ಚಿಗೆ ಅದಕ್ಕೆ ನಮಗೆ ಸಿಕ್ಕು ಮತ್ತು ದಾಳಂಬ್ರಿ ಮತ್ತು ಕಂಟಿನ್ಯೂ ಮೂವ್ ಆಗ್ತಾ ಹೋಗ್ತೀವಿ ಫೈನಾನ್ಷಿಯಲ್
ಓಕೆ, ಫೈನಾನ್ಷಿಯಲಿ ಸ್ಟೇಬಲ್ ಆಗಿ ಮಾಡೋಕ್ಕೆ ಪಪ್ಪಾಯಿ.
ಸ್ಟೇಬಲ್ ಆಗಿ ಮಾಡಲಿಕ್ಕೆ. ಸೈಜ್ ಈಗ ಹನ್ನೆರಡು ನಾಲ್ಕು ಇಟ್ಟಿದ್ದೀವಿ. ಆ್ಯಕ್ಚುಲಿ ಹನ್ನೆರಡು ಆರು ಇಡ್ತಾರೆ, ನಾವು ಹಂಗೆ ಬದಲಾವಣೆ ಬದಲಾವಣೆ ಮಾಡ್ತಾ ನಾಲ್ಕಕ್ಕೆ ಬಂದೀನಿ.
ಹ್ಞೂ
ಇನ್ನೊಂದು ಪ್ಲಾಟ್ ಇದೆ, ಅದು ಐದು ಇಟ್ಟಿವು. ಅದಕ್ಕಿಂತ ಪೂರ್ವದಲ್ಲಿ ಆರು ಇಟ್ಟಿದ್ದೆವು.
ಹ್ಞೂ
ಈಗ ಈ ಸಲ ಹನ್ನೆರಡು ನಾಲ್ಕು ಇಟ್ಕೊಂಡೆವು.
ಓಕೆ, ಅಂದರೆ ಈಗ ಹನ್ನೆರಡು ಹಾಕಿದ್ರೆ ಎಂಟು ಹಾಕ್ತಾರೆ ಕೆಲವು ರೈತರು, ನೀವು ಯಾಕೆ ಹನ್ನೆರಡು ಮಾಡಿದ್ದೀರ?
ಹ್ಞೂ ಹತ್ತು ಹೌದು ಹೌದು. ಆ್ಯಕ್ಚುಲಿ ಆರು ಏಳು ಆರು ಆರು ಏಳು ಆರು ಇಡ್ತಾರೆ ಇಡ್ತಾರೆ.
ಹಾಂ ಸರ್.
ಇವಾಗ ಸ್ಪ್ರೇ ಮಾಡೋರ್ದು ಕೊರತೆ, ಇವೆಲ್ಲ ಕೊರತೆ ಇದೆ, ಎಲ್ಲವೂ ತಂತ್ರಜ್ಞಾನ ಅಪ್ಡೇಟ್ ಆಗಿರೋದ್ರಿಂದ ಇದರಲ್ಲಿ ಟ್ಯಾಕ್ಟ್ರಿ ಹೋಗ್ಬೇಕಾಗ್ತದೆ ನಮಗೆ, ಸ್ಪ್ರೇಯರ್ ಹೋಗ್ಬೇಕಾಗ್ತದೆ.
ಹ್ಞೂ ಓಕೆ ಓಕೆ, ಜಾಸ್ತಿ ಇಲ್ಲ ಬೇಕಂತ.
ಹಾಗಾಗಿ ಇಷ್ಟು ಹಗಲು ಬೇಕಾಗ್ತದೆ, ನಾಳೆ ಬೇಕಾಗ್ತದೆ.
ಹ್ಞೂ ಹ್ಞೂ
ಇಲ್ಲ ಕೈಲಿ ಹೊಡಿತೀನಿ ಅನ್ನೋದಾದರೆ ಮತ್ತೆ ಏಳು ಆರು ಇಟ್ಕೊಳ್ಳೋದು ಬೆಟ್ ಇಟ್ಕೊಳ್ಳೋದು ಬೆಟ್ರು ಕೈಲಿ ಹೊಡಿತೀನಿ ಅನ್ನೋದಾದರೆ.
ಏಳು ಆರು ಇಟ್ಕೊಳೋದು ಬೆಸ್ಟು. ಹಾಂ
ಇಲ್ಲ ನಾನು ಎಲ್ಲವೂ ಮಿಷನಿಗೆ ಹೋಗ್ತೀನಿ ಅನ್ನೋದಾದರೆ ಈ ಸ್ವಲ್ಪ ವಿಡ್ತ್ ಬೇಕಾಗ್ತದೆ. ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಇತ್ತು, ಒಳ್ಳೆ ಬ್ರೀಡ್ ಅದು.
ಓಕೆ ನ ಓಕೆ ಹಾಂ
ಆ್ಯಕ್ಚುಲಿ ಒಳ್ಳೆ ಬ್ರೀಡ್, ಅದೇ ಒಳ್ಳೆ ಬ್ರೀಡು.
ಹ್ಞೂ
ಇತ್ತಿತ್ತಲಾಗಿ ಅದಕ್ಕೆ ವೈರಸ್ ಜಾಸ್ತಿ ಕಾಡ್ತಾ ಇರೋದ್ರಿಂದ ರಿಸ್ಕ್ ಯಾಕಪ್ಪ ಅಂಥೇಳಿ ಈ ಪಂದ್ರಕ್ಕೆ ಹೋಗ್ಯಾರೆ.
ಹ್ಞೂ ಹ್ಞೂ
ಪಂದ್ರಕ್ಕೂ ಸೆವೆನ್ ಏಯ್ಟ್ ಸಿಕ್ಕು ಕಾಂಪಿಟೇಷನ್ ಮಾಡಿದರೆ seven eight six better.
Okay,
ಆದ್ರೆ ಆ ಫೈಟಿಗೆ ಹೋಗೋಕ್ಕಾಗ್ಲಾರ್ದ ಈ ಪಂದ್ರಕ್ಕೆ ಬಂದು ನಿಂತಾನೆ ರೈತ.
<laughs> ಹಾಗೆ ಖಂಡಿತ ಸರ್. ಈಗ ಪಪ್ಪಾಯಿನ ನೀವು ಹತ್ತು ಎಕರೆ ಮಾಡಿದ್ದೀನಿ ಅಂತ ಹೇಳಿದ್ರಿ, ಎಷ್ಟು ಬರುತ್ತೆ ಸರ್ ಹತ್ತು ಎಕರೆಗೆ ಇದು ಖರ್ಚು?
ಹತ್ತು ಎಕರೆಗೆ ಏನಿಲ್ಲ, ಅವರೇಜ್ ಎಕರೆಗೆ ಒಂದು ಲಕ್ಷ ಬರ್ತದೆ, ಸ್ವಲ್ಪ ಹೆಚ್ಚು ಕಮ್ಮಿ ಒಂದು ಲಕ್ಷ ಬರ್ತದೆ
ಎಕರೆಗೆ ಒಂದು ಲಕ್ಷ ಅಂದರೆ ಫಸ್ಟ್ ನಾಟಿ ಮಾಡೋಕೆ ಒಂದು ಲಕ್ಷ ಬರುತ್ತಾ ಹೇಗೆ ಸರ್ ಇದು ಟೋಟಲ್ಲಿ?
ಟೋಟಲಿ? ಟೋಟಲ್ ಎಕರೆಗೆ ಒಂದು ಲಕ್ಷ, ಅದು ಬೆಳೆ ಬರೋದು ಮುಗಿಯೋದು ಒಂದು ಲಕ್ಷ ತನಕ ಬರ್ತದೆ.
ಹಾಂ ಸರ್, ಒಂದು ಎಕರೆಗೆ ಒಂದು ಲಕ್ಷ ಬರುತ್ತೆ.
ನಾವು ಒಂದು ಲಕ್ಷ ಒಂದು ಇಪ್ಪತ್ತೈದು ಒಂದೂವರೆ ತನಕ ನಾವು ಇಟ್ಕೊಳ್ಬೇಕಾಗ್ತದೆ, ಅಷ್ಟು ಇಟ್ಕೊ.
ಹ್ಞೂ ಓಕೆ, ಅಂದರೆ ಈಗ ನೀವು ಇದನ್ನ ಸಾವಯವದಲ್ಲಿ ಮಾಡ್ತಾಯಿದ್ದೀರಾ ಅಥವಾ ರಾಸಾಯನಿಕದಲ್ಲಿ ಮಾಡ್ತಾಯಿದ್ದೀರಾ ಅಂತ?
ಇಲ್ಲ, ಫಿಫ್ಟಿ ಪರ್ಸೆಂಟ್ ಸಾವಯವ ಇದೆ, ನ್ಯಾಚುರಲಿಟಿ ನಮ್ಮದು ಯಾವ ಫಿಫ್ಟಿ ಪರ್ಸೆಂಟ್ ಇದೆ, ಉಳಿದದ್ದನ್ನು ಮತ್ತೆ ರಾಸಾಯನಿಕವಾಗಿ ಬಳಸ್.
ಹ್ಞೂ ಓಕೆ.
ಯಾಕೆ ಅಂತಂದರೆ ಅದು ಸ್ಪೀಡ್ ಬೆಳವಣಿಗೆ ಇರೋದ್ರಿಂದ ಇವತ್ತು ವಾತಾವರಣನೂ ಕೂಡ ಭಾಳಷ್ಟು ಇರೋದ್ರಿಂದ ನಾವೊಂದಿಷ್ಟು ಅದಕ್ಕೆ ಹೋಗ್ಬೇಕಾಗ ಎಲ್ಲವನ್ನೂ ನಾವು ಸಾವಯವಕ್ಕೆ ಹೋಗ್ತೇನೆ ಅನ್ನೋದು ಸ್ವಲ್ಪ ರಾಂಗ್ ಅಂತ ಹಂಗಾಗಿ
ಹ್ಞೂ ಹಾಂ, ಹಂಗಾಗಿ ಅಂದರೆ ಬಟ್ ನಾವು ಪಪ್ಪಾಯಿನ ಅಥವಾ ದಾಳಿಂಬಿನ ಕಂಪ್ಲೀಟ್ ಸಾವಯವದಲ್ಲಿ ಮಾಡೋಕ್ಕಾಗಲ್ವಂತ ಸರ್? ಅದು ಆಗಲ್ಲ.
ಆಗಲ್ಲ ಹೇಳ್ತಾರೆ.
ಹಾಂ
ನಾವು ಹತ್ತಾರು ವರ್ಷಗಳ ಹಿಂದಕ್ಕೂ ಇದನ್ನೆಲ್ಲ ಸಂಪೂರ್ಣ ರಾಸಾಯನಿಕವನ್ನು ಬಿಟ್ಟು ಮಾಡಿದವರೇ.
ಓಕೆ.
ಅದರ ಅನುಭವದ ಆಧಾರದ ಮೇಲೆ ಬದಲಾವಣೆಯನ್ನು ಕಂಡಾಗ ಇಲ್ಲ, ಎಲ್ಲವನ್ನೂ ನಾವು ಹಂಡ್ರೆಡ್ ಪರ್ಸೆಂಟ್ ಹೋಗ್ಲಿಕ್ಕೆ ಆಗೋದಿಲ್ಲ.
ಹಾಂ
ಇವತ್ತು ಕಾಲಮಾನಗಳು ಅಶ್ಮತಿ ಇರೋದ್ರಿಂದ ಭೂಮಿ ಒಂದೇ ಫಲವತ್ತತೆ ಮಾಡ್ತೀನಿ, ಭೂಮಿ ಒಂದೇ ಸಾವಯವ ಮಾಡ್ತೀನಿ ಅನ್ನೋದು ಬಿಟ್ಟರೆ ಈ ಈ ಬಿಸಿಲು ಗಾಳಿನ ಇದನ್ನು ಯಾರು ಸಾವಯವ ಮಾಡ್ಲಿಕ್ಕೆ ಆಗ್ತದೆ?
ಹ್ಞೂ <laughs> ಓಕೆ.
ಅದರಿಂದ ಬರುವ ರೋಗಗಳನ್ನ ತಡೆ ಹಿಡಿಯೋಕ್ಕಾಗೋದಿಲ್ಲ ಸಾವಯವದಿಂದ.
ಹ್ಞೂ
ಹಂಗಾಗಿ ಕೆಲವರು ಹೋಗ್ತಾರೆ, ಅವರವರ ಅಭಿಪ್ರಾಯಗಳಿಗೆ ಬಿಟ್ಟಿರುವಂಥದ್ದು.
ಹ್ಞೂ ಓಕೆ, ಬಟ್ ಸಾಧ್ಯನೇ ಇಲ್ವಾ ಸರ್ ಸಾವಯವದಲ್ಲಿ ಮಾಡೋಕ್ಕೆ?
ಸಾಧ್ಯ ಇಲ್ಲ, ನಮ್ಮ ಅನುಭವದ ಪ್ರಕಾರ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ
ನಿಮ್ಮ ಅನುಭವ ಪ್ರಕಾರ ಸಾಧ್ಯನೇ ಇಲ್ಲ. ಓಕೆ, ಅಂದರೆ ನಾವು ಇದನ್ನ ಪಪ್
ಹೇಳ್ತಾರೆ. ಬಹುಶಃ ಎಲ್ಲೋ ಒಂದು ಫೇತ್ ಇದೆ ಅಂತ ಅನ್ನಿಸ್ತದೆ.
ಓಕೆ.
ಯಾಕಂದ್ರೆ ನಮಗೂ ಅನುಭವ ಆಗ್ತಾ ಇರೋದ್ರಿಂದ, ನಮಗೂ ಸುಮಾರು ಮೂವತ್ತು ನಲ್ವತ್ತು ವರ್ಷದ ಅನುಭವ ಇರೋದ್ರಿಂದ ಇದಕ್ಕೆ ಪೂರ್ವವಾಗಿ ನಾವು ಸಂಪೂರ್ಣ ಹತ್ತತ್ತು ವರ್ಷ ಸಾವಯವ ಮಾಡಿದವರೇ, ಎಲ್ಲವೂ ಕಂಪ್ಲೀಟ್ ಮಲ್ಚಿಂಗ್ ಸಿಸ್ಟಮೆಟಿಕ್ ಮಾಡಿದ್ದೀವಿ ಇವನ್ನೆಲ್ಲ ಹದಿನಾಲ್ಕು ವರ್ಷಗಳ ಹಿಂದ್ಗಡೆ.
ಹ್ಞೂ ಹ್ಞೂ ಕಂಪ್ಲೀಟು. ಓಕೆ. ಹಾಂ ಸರ್.
ಭಾಳ ಅನುಭವ ಇದೆ ಇದಕ್ಕೆ.
ಹ್ಞೂ
ತದನಂತರದ ನಾವು ಬ್ಯಾಕ್ ನೋಡಿಕೊಂಡಾಗ ಎಲ್ಲೋ ನಾವು ತಪ್ತಿದ್ದೀವಿ ಅನ್ನಂತಂದು ಅಲ್ಲಿ ಲಾಸಸ್ ಬಂತು, ಆರ್ಥಿಕವಾಗಿ ಮುನ್ನಡೆ ಆಗ್ಲಿಕ್ಕಾಗಲಿಲ್ಲ.
ಹ್ಞೂ
ಆ ವ್ಯಾಧಿಗೆ ಅಷ್ಟರೊಳಗೆ ನಮ್ಮ ಜೊತೆಗಿದ್ದವರು ಎಲ್ಲೆಲ್ಲಿ ಎಷ್ಟು ದುಡ್ಡು ತೊಗೊಳ್ತಾ ಹೋದರು.
ಹ್ಞೂ
ಆ ಭೂಮಿನಂದೇ ಫಲವತ್ತತೆ ಮಾಡ್ತೇವೆ ಅನ್ನೋದರ ಬರುವಂಥ ರೋಗವನ್ನು ಏನು ಮಾಡಲಿಕ್ಕಾಗ ನಿಸರ್ಗದ ವಿರುದ್ಧ ನಾವು ಹೋಗ್ಲಿಕ್ಕಾಗೋದಿಲ್ಲ.
ಹೌದು.
ರಾಂಗ್ ಮೆಸೇಜ್ ಕೊಡಬಾರ್ದು ಅಂತೇಳಿ ಅನುಭವಕ್ಕೆ ಬಂದ ಮೇಲೆ ಇಲ್ಲ ಫಿಫ್ಟಿ ಫಿಫ್ಟಿಗೆ ಹೋಗ್ಬೋದು ಅಂತ ಒಂದು ಎರಡು ಒಂದೂವರೆ ವರ್ಷ ಬರ್ತದೆ.
ಹ್ಞೂ
ಒಂದೂವರೆ ವರ್ಷದಿಂದ ಎರಡು ವರ್ಷ ಬರ್ತದೆ, ಎರಡು ವರ್ಷ.
ಒಂದೂವರೆ ವರ್ಷ ಬರ್ ಒಂದೂವರೆಯಿಂದ ಎರಡು ವರ್ಷ. ಬಟ್ ಹತ್ತು ಎಕರೆಗೆ ಟೋಟ್ಲಾಗಿ ಎಷ್ಟು ನಾವು ರೈತನಾದವನ ಲಾಭ ನೋಡ್ಬೋದು ಅಂತ?
ಗಿಡದ ಮೇ ಗಿಡದ ಸಂಖ್ಯೆ ಮೇಲೆ ಹೋದರೆ ಒಂದು ಗಿಡಕ್ಕೆ ಚೆನ್ನಾಗಿ ಬೆಳೆ ಬೆಳೆದ್ರೆ ನೂರು ಕೆ ಜಿ ತನಕ ಬರ್ತದೆ.
ಹಾಂ ಹ್ಞೂ ಒಂದು ಗಿಡಕ್ಕೆ ನೂರು ಕೆ ಜಿ.
ನೂರು ಕೆ ಜಿ, ಎಪ್ಪತ್ತು ಕೆ ಜಿಯಿಂದ ನೂರು ಕೆ ಜಿ ತೆಗಿತಾನೆ ಒಬ್ಬ ರೈತ.
ಹಾಂ ಸರ್. ಹ್ಞೂ
ಸೆವೆನ್ ಏಟ್ ಸಿಕ್ಸ್ ಆದರೆ ನೂರ ಇಪ್ಪತ್ತು ಕೆ ಜಿ ತನಕ ತೆಗಿಬೋದು.
ಅದು ಸ್ವಲ್ಪ ಹೀಲ್ಡ್ ಜಾಸ್ತಿನಾ ಸರ್ ಅದು?
ಹೀಲ್ಡ್ ಜಾಸ್ತಿ ಬರ್ತದೆ.
ಓಕೆ.
ನಾವು ಹದಿನಾಲ್ಕು ವರ್ಷಗಳಿಂದ ಸೆವೆನ್ ಏಟ್ ಸಿಕ್ಸ್ ಹಾಕಿದ್ದೆವು, ಆವಾಗ ನೂರು ಕೆ ಜಿ ಮೇಲೆ ತೆಗೆದಿದ್ದೆವು.
ಹ್ಞೂ ಹ್ಞೂ
ಈಗ ನೂರು ಕೆ ಜಿ ತೆಗಿಬೋದು ಅಷ್ಟೇ, ಅಷ್ಟು ಜಾಸ್ತಿ ತೆಗಿಲಿಕ್ಕಾಗೋದು.
ಓಕೆ.
ಅದ್ರ ಮೇಲೆ ಅವತ್ತಿನ ಲಾಭಾಂಶಗಳನ್ನು ನಾವು ಅಳತೆ ಮಾಡ್ಬೋದು.
ಹ್ಞೂ
ಅವತ್ತು ಎವರೇಜ್ ಹತ್ತು ರೂಪಾಯಿ ಸಿಕ್ಕಿತ್ತು ಅಂತಂದರೆ ಒಂದು ಗಿಡಕ್ಕೆ ಒಂದು ಹತ್ತು ಇಂಟು ನೂರಕ್ಕೆ ಹೋದರೆ ಎಷ್ಟು ಬರುತ್ತೋ ಅಷ್ಟು ನಮಗೆ ಸಿಗ್ತದೆ ಒಂದು ಗಿಡಕ್ಕೆ.
ಒಂದು ಗಿಡಕ್ಕೆ ಹತ್ತು ಇಂಟು ನೂರು ಅಂತಂದರೆ ಒಂದು ಸಾವಿರ ರೂಪಾಯಿ ಆಯಿತು.
ಅದು ಸಾವಿರ ರೂಪಾಯಿ ಒಂದು ಗಿಡ.
ಹಾಂ
ಅಕಸ್ಮಾತ್ ಅಲ್ಲಿ ಕೆ ಜಿ ಕಮ್ಮಿ ಆಯಿತು, ನಮ್ಗೆ ಎವರೇಜ್ ಹತ್ತು ಹಿಡಿದ್ರೆ ನಮ್ಗೆ ಹದಿನೈದು ಸಿಕ್ಕಿರ್ಬೋದು, ಹದಿನಾರು ಸಿಕ್ಕಿರ್ಬೋದು.
ಓಕೆ. ಹ್ಞೂ ಓಕೆ, ಆ್ಯಾವ್ರೇಜ್ ಹತ್ತು.
ಕೆಲ್ ಎವರೇಜ್ ಹತ್ತು.
ಹ್ಞೂ
ಕೆಲವೊಂದು ಸಲ ಹತ್ತು ಸಿಗಲಾರ್ದವರು ಅದಾರೆ.
ಓಕೆ. <laughs>
ಅದು ನಮಗೆ ಸಿಕ್ಕಿದ್ದು ಹತ್ತು ಅಂಕರ್ ಎವರೇಜ್ ಸಿಕ್ಕಿದೆ ಈ ಪ್ರೆಸೆಂಟ್ ಮಾಡಿರೋದ್ರಿಂದ.
ಹ್ಞೂ ಹ್ಞೂ
ನಾವೀಗಾಗಲೇ ಅಲ್ಲೊಂದಿದೆ, ಆ ಕಡೆ ಒಂದು ಪ್ಲಾಟ್ ಹೋದ ವರ್ಷ ಮಾಡಿದ್ದಿದೆ.
ಹ್ಞೂ
ಈಗ ಅದು ನಾವು ಈಗ ಎಪ್ಪತ್ತರಿಂದ ಎಂಬತ್ತು ಕೆ ಜಿ ತೆಗೆದೀವಿ ಒಂದು ಗಿಡಕ್ಕೆ, ಒಂದು ಗಿಡಕ್ಕೆ ಎಪ್ಪತ್ತು.
ಒಂದು ಗಿಡಕ್ಕೆ ಎಪ್ಪತ್ತರಿಂದ ಎಂಬತ್ತು ಕೆ ಜಿ. ಓಕೆ. ಒಂದು ಎಕರೆಗೆ ಎಷ್ಟು ಗಿಡ ಕೂರ್ತದೆ ಸರ್
ಅದನ್ನು ಸಂಪೂರ್ಣ ಸಾವಯವ ಮಾಡಿದ್ವು. ಅದನ್ನು ಅದಕ್ಕೆ ಕೆಮಿಕಲ್ ಹಾಕಲಿಲ್ಲ ನಾವು.
ಈಗಲೂ ಸರ್?
ಈಗಲೂ ಈಗಲೂ ಅದನ್ನು ಆ ಮೆಥಡ್.
ಓಕೆ. ಹ್ಞೂ
ಇನ್ನೊಂದು ಪ್ಲಾಟ್ ಇದೆ, ಅಲ್ಲೇ ಕೆಮಿಕಲ್ ಹಾಕಿದರೆ ಅದು ನೂರು ಕೆ ಜಿ ಬಂದಿದೆ, ಇದನ್ನು ಎಪ್ಪತ್ತರಿಂದ ಎಂಬತ್ತು ಕೆ ಜಿ ಬಂದಿದೆ.
ಹ್ಞೂ
ಅದೇ ನೋಡಿ.
ಓಕೆ, ನೋಡ್ಕೊಂಬರೋಣ ಬನ್ನಿ ಸರ್ ಆ ಕಡೆ. ಫಿಫ್ಟಿ ಪರ್ಸೆಂಟ್ ರಾಸಾಯನಿಕ, ಫಿಫ್ಟಿ ಪರ್ಸೆಂಟ್ ಸಾವಯವ ಮಾಡ್ತಾಯಿದ್ರಿ ಸರ್ ಪ್ರೆಸೆಂಟ್.
ಹೌದು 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 ಹೌದು.
ಈಗ ಅವೆರಡು ಸಾವಯವ ಮತ್ತು ರಾಸಾಯನಿಕ ಎರಡೂ ಮಾಡಿದ್ದ ಅನುಭವದ ಮೇಲೆ ಇದನ್ನ ಫಿಫ್ಟಿ ಫಿಫ್ಟಿ ಮಾಡಿದ್ರಿ ಈಗ.
ಇಲ್ಲ, ಗೊತ್ತಿತ್ತು ನಾವು ಸಾವಯವ ಮಾಡ್ಕೊಂಡು.
ಹಾಂ
ಯಾಕಂದ್ರೆ ಕೆಲವು ಕಾರಣಗಳಿಂದ ಸಾವಯವನ್ನ ಸಂಪೂರ್ಣ ಯಾಕೆ ಅಂತಂದರೆ ಕೆಲವು ಪೆಟ್ಟು ಬಿದ್ದಿದ್ರು ಕೂಡ ಭೂಮಿನ ಬಲವರ್ಧನೆ ಮಾಡಿದ್ದೆವು ನಾವು ಭೂಮಿನ.
ಹಾಂ ಹ್ಞೂ ಹ್ಞೂ
ಯಾಕಂದ್ರೆ ಸ್ಲರಿ ಬಿಟ್ಟಿದ್ದೆವು, ಸ್ಲರಿ ಟ್ಯಾಂಕ್ ಮಾಡ್ಕೊಂಡಿವಿ, ದಿನಂಪ್ರತಿ ಸರಿ ಹಾಕ್ತಿದ್ದೆವು.
ಹ್ಞೂ ಹ್ಞೂ
ಬೇಡ ಈ ಸಲ ಅದು ಗೊಬ್ಬರ ಹಾಕೋದೇ ಬೇಡ ಅಂತ ಒಂದು ಇದು ಮಾಡಿದೆವು.
ಓಕೆ. ಹ್ಞೂ
ಆದರೆ ಅದು ಬಹುಶಃ ಇನ್ನೊಂದು ಹೊಲಕ್ಕೆ ಅದು ಗೊಬ್ಬರ ಹಾಕಿದ್ದಿಲ್ಲ, ರಾಸಾಯನಿಕ ಜಾಸ್ತಿ ಕೊಟ್ಟಿದ್ದೆವು, ಹೀಲ್ಡ್ ಜಾಸ್ತಿ ಬಂತು.
ಹ್ಞೂ ಹ್ಞೂ ಓಕೆ.
ಇದು ಹೀಲ್ಡ್ ಕಮ್ಮಿ ಬಂತು, ಸ್ವೀಟ್ ಬಂತು, ಅದು ಸ್ವೀಟ್ ಬರಲಿಲ್ಲ.
ಓ ಹೌದಾ ಸರ್?
ಆದರೆ ಆ ಸ್ವೀಟನ್ನು ಮಾರ್ಕೆಟ್ನಾಗ ನೋಡಲ್ಲ, ಸೈಜ್ ನೋಡ್ತಾನೆ, ಕಲರ್ ನೋಡ್ತಾನೆ.
<laughs> ಕಲರ್ ನೋಡ್ತಾರೆ. ಯಾಕೆ ಹಂಗೆ ಸರ್?
ಮನುಷ್ಯನ ಮನಸ್ಸಿನ ಸ್ಥಿತಿ ಅದು, ಮನಸ್ಸಿನ ಸ್ಥಿತಿ ಬಣ್ಣದ ಲೋಕದಲ್ಲಿ ನಮ್ಮ ಸ್ಥಿತಿ ಇರೋದ್ರಿಂದ ಬಣ್ಣದ
<laughs> ಹಾಂ, ಕಲರ್ ಇರಬೇಕು, ಶೈನಿಂಗ್ ಇರಬೇಕು, ಪಳಪಳ ಅಂತ ಹೊಳಿತಿರ್ಬೇಕು ಸರ್.
ಇದು ಇದು ನೋಡ್ತಾರೆ.
ತಮ್ಮದಿದು ಸಾವಯವ ಗೊಬ್ಬರ
ಹ್ಞೂ, ಸಾವಯವ ಗೊಬ್ಬರ.
ಸರ್, ಇದು ನೀವೇ ಮಾಡ್ತಾಯಿದ್ದೀರಾ ಸರ್ ಇದು?
ಹ್ಞೂ ಹ್ಞೂ ಇದು ಎರೆಹುಳ ಫಿಟ್ ಇದೆ ಟೋಟಲ್. ಇದು ಇದು ಎರೆಹುಳ ಶೆಡ್ ಇದು ಸುಮಾರು ವರ್ಷಗಳಿಂದ ಇದೆ, ಸುಮಾರು ಹದಿನಾಲ್ಕು ಹದಿನೈದು.
ಹಾಂ ಸರ್. ಹೌದಾ ಸರ್?
ಇದು ಖಾಲಿ ಆಗಿದೆ, ಗೊಬ್ಬರ ಹಾಕಿವಿ.
ಹಾಂ ಸರಿ ಸ್ವಲ್ಪ.
ಈಗ ಈಗ ಸಗಣಿ ಹಾಕ್ತೇವೆ, ಕಡ್ಡಿ ಕಸರು ಹಾಕ್ತೇವೆ, ಅದರಲ್ಲಿ ಹುಳ ಇರ್ತದೆ.
ಹಾಂ ಓಕೆ. ಹ್ಞೂ
ಈಗ ಇದು ಖಾಲಿ ಆಗಿದೆ, ಅದಕ್ಕೆ ಶಿಫ್ಟ್ ಆಗ್ತದೆ.
ಹಾಂ ಸರ್. ಹಾಂ.
ಅದು ತುಂಬಿದ ಕೂಡಲೇ ಮತ್ತೆ ಇದು ತುಂಬ್ತಾ ಹೋಗ್ತದೆ, ಮತ್ತು ಅದು ರೆಡಿ ಆಗ್ತದೆ ಮೂರ್ನಾಲ್ಕು ತಿಂಗಳಲ್ಲಿ.
ಹ್ಞೂ ಹ್ಞೂ
ಇದನ್ನು ಮತ್ತೆ ನಾವು ತುಂಬ್ತಾ ಹೋಗಿರ್ತೇವೆ.
Okay sir.
ಆ ಹುಳನ ಮತ್ತೆ ಈ ಕಡೆ ಬಂದಿರ್ತವೆ ಅಷ್ಟರೊಳಗಾಗಿ ತಾವೇ ಬರ್ತವೆ, ತಾವೇ ಬರ್ತವೆ.
ಹ್ಞೂ ತಾವೇ ಬರ್ತವ ಸರ್ ಅವು? ಓಕೆ, ನೀವೇನು ತಂದು ಬಿಡೋದೇನಿಲ್ಲ.
ಇಲ್ಲ ಇಲ್ಲೇ ಈ ಟೋಟಲ್ ಸುಮಾರು ವರ್ಷಗಳಿಂದ ಹದಿನಾಲ್ಕು ಹದಿನೈದು ವರ್ಷಗಳಿಂದ ಇದು ಇರೋದ್ರಿಂದ ಇಲ್ಲಿ ನಾವು ಏನು ಮಾಡಿದ್ರೂ ಅದು ಸಂಖ್ಯೆ ತನ್ನ ಉತ್ಪತ್ತಿಯನ್ನು ಮಾಡಿಕೊಳ್ತದೆ.
ಹ್ಞೂ ಓಕೆ ಸರ್, ಈಗ ಇದಾವ ಸರ್ ಅಲ್ಲಿ ಹುಳ?
ಅದು ಹೌದು
ಬನ್ನಿ ಸರ್ ಹೋಗೋಣ ಮೆತ್ತಗೆ ಸರ್.
ಸಾಕು.
ಏನು ಸರ್ ಇಷ್ಟು ಸ್ವಲ್ಪ ತೆಗ್ದ ತಕ್ಷಣ ಇಷ್ಟೊಂದು ಹುಳ ಬರ್ತವೆ, ಇಷ್ಟೊಂದು ಎರೆಹುಳು. ಅಲ್ಲ, ನಿಮ್ಮ ಭೂಮಿ ಎಷ್ಟು ಫಲವತ್ತತೆ ಇರ್ಬೋದು ಅಂತ.
ಹಿಂಗೆ ಸುಮಾರು ವರ್ಷಗಳಿಂದ ಮಾಡ್ತಾ ಬಂದೀವಿ.
ಹಾಂ
ಇದರ ಆಧಾರದ ಮೇಲೆ ಅದನ್ನು ಈ ಸಲ ಕೆಮಿಕಲ್ ಮಾಡೋದು ಬೇಡ ಅಂತ ತಿಳ್ಕೇಸಿ ಅದನ್ನು ಡಿಸಿಷನ್ ಮಾಡ್ಕೇಸಿ ಕೆಮಿಕಲ್ಗೆ ಹಾಕಲಿಲ್ಲ. ಆದರೂ ಕೂಡ ಆ ಇನ್ನೊಂದಕ್ಕೆ ಹಾಕಿದ ಮೇಲೆ ಅದಕ್ಕೆ ಕೆ ಜಿ ಜಾಸ್ತಿ ಬಂತು, ಇದಕ್ಕೆ ಕೆ ಜಿ ಕಮ್ಮಿ ಬಂತು.
ಹಾಂ
ಹಾಗಾಗಿ ಇನ್ನೂ ಅಲ್ಲಿ ಕೊರತೆ ಇದೆ, ನಾವು ಕೊಡ್ಬೇಕಾಗ್ತದೆ ಅಂತ ಇದು ಕೊಡ್ಲಿಕ್ಕೆ ಪ್ರಾರಂಭ.
ಓ ಬಟ್ ಕೆಮಿಕಲ್ಲು ಸಾವಯವ ಎರಡೂ ಒಟ್ಟಿಗೆ ಮಾಡೋದ್ರಿಂದ ಅದೇನು ಎಫೆಕ್ಟ್ ಆಗಲ್ವಾ ಅಂತ ಸರ್?
ಆಗೋದಿಲ್ಲ. ಭೂಮಿ ಫಲವತ್ತತೆ ಇದೆ, ಇದು ತನ್ನ ಕೆಲಸ ಮಾಡೋದು ಮಾಡ್ತತೆ, ಅದು ತನ್ನ ಕೆಲಸ ಮಾಡ್ತಿರ್ತದೆ.
ಓಕೆ, ಬಟ್ ಇದರಿಂದ ಅದಕ್ಕೆ ಅದರಿಂದ ಇದಕ್ಕೇನು ಎಫೆಕ್ಟ್ಗಳಾಗಲ್ಲ.
ಏನು ಆಗೋದಿಲ್ಲ ಆಗೋದಿಲ್ಲ.
ಹಾಂ
ಈ ಎರಿಗೊಬ್ಬರ ಎರಿಹುಳು ಹಾಕಿದಾಗ ಅವತ್ತೇ ಎರಡು ಅವತ್ತೇ ನಾವು ರಾಸಾಯನಿಕವನ್ನು ಕೊಟ್ಟಿರಬಾರ್ದು.
ಹ್ಞೂ ಓಕೆ.
ಒಂದು ನಾಲ್ಕಾರು ದಿನ ತಡದ ಮೇಲೆ, ಒಂದು ಎಂಟು ದಿನ ತಡದ ಮೇಲೆ ರಾಸಾಯನಿಕವನ್ನು ಕೊಡಬೇಕು.
ಹ್ಞೂ ಹ್ಞೂ
ಯಾಕಂದರೆ ಇದು ಸ್ವಲ್ಪ ಜೀವ ಇರೋದ್ರಿಂದ, ಅದು ಸ್ವಲ್ಪ ಕೆಮಿಕಲ್ ಇರೋದ್ರಿಂದ ಏನಾದರೂ ಅದು ಸಾಯುವ ಸಾಧ್ಯ.
ಹ್ಞೂ ಓಕೆ, ಅಂದರೆ ಇವತ್ತು ನಾವು ರಾಸಾಯನಿಕ ಗೊಬ್ಬರ ಕೊಟ್ಟಿದ್ವಿ ಅಥವಾ ರಾಸಾಯನಿಕ ಸಿಂಪಡಣೆ ಮಾಡಿದ್ವಿ ಅಂತ ಅಂದಮೇಲೆ ಒಂದು ವಾರ ಆದಮೇಲೆ ಈ ಥರ ಎರೆ ಗೊಬ್ಬರ ಎ ತುಂಬ ಬೆಟ್ರು.
ಹಾಗಾಗಿ ಹ್ಞೂ ಕೊಟ್ಟರೆ ಬೆಟ್ರ್, ತುಂಬ ಬೆಟ್ರ್. ಯಾಕಂದ್ರೆ ಇದು ಹಾನಿಗೊಳ್ಳೋದಿಲ್ಲ, ಇದು ಭೂಮಿಯಲ್ಲಿ ಎಲ್ಲೆಲ್ಲಿ ಹೋಗಿರ್ತದೆ.
ಹೌದು. ಓಕೆ.
ಯಾಕಂದ್ರೆ ತನ್ನ ಜೀವನ ಉಳಿಸ್ಕೊಳ್ಳೋ ಪ್ರಯತ್ನ ಮಾಡ್ತದೆ.
ಹ್ಞೂ
ನಾವು ಡೈರೆಕ್ಟ್ ಅದ್ರಾಗ ಅದ್ದಿದ್ವಿ ಅಂತಂದ್ರೆ ಪಾಪ ಅದು ಸಾಯೋದು, ಸತ್ತೋಗ್ಬಿಡ್ತದೆ.
ಹ್ಞೂ
ಅದಕ್ಕೆ ಅವಕಾಶ ಕೊಟ್ಟಿದ್ವಿ ಅಂದ್ರೆ ಮತ್ತೆ ಬೇರೆ ಕಡೆ ಬದುಕಲಿಕ್ಕೆ ಅವಕಾಶ ಇರ್ತದೆ. ಆನಂತರ ನಾವು ಮತ್ತೆ ಕೊಟ್ಟರೆ ಏನಾಗೋದಿಲ್ಲ.
ಓಕೆ, ಆ ಥರ ಮಾಡ್ತಾಯಿದ್ರೆ ಎಷ್ಟು ವರ್ಷದಿಂದ ಮಾಡ್ತಾಯಿದ್ದಾರೆ ಸರ್ ಇದು ಎರೆ ಗೊಬ್ಬರ ಎಲ್ಲ?
ಇದು ಹದಿನಾಲ್ಕು ವರ್ಷಗಳಿಂದ ಮಾಡ್ತೇವೆ.
ಎಷ್ಟು ಹಸು ಇದೆ ಸರ್ ತಮ್ಮ?
ಸುಮಾರು ಒಂದು ಮೂವತ್ತೈದರಿಂದ ನಲ್ವತ್ತು ಯಾವಾಗಲೂ ಇರ್ತವೆ.
ನಲ್ವತ್ತು ಹಸು.
ಹೌದು.
ಹೆಂಗೆ ಮೇಂಟೈನ್ ಮಾಡ್ತೀರಾ ಸರ್ ಅದೆಲ್ಲ?
ಇಲ್ಲ, ಅದು ಸಹಜವಾಗಿ ಆಗಿದೆ, ಸಹಜವಾಗಿ ಆಗಿದೆ.
ಹಾಂ
ಆ್ಯಕ್ಚುಲಿ ಡೈರಿಗೆ ಹೋಗ್ಬೇಕಂತ ಅಂದ್ಕೊಂಡಿದ್ವಿ. ಡೈರಿಯಲ್ಲಿ ನಮಗೇನು ಅಂತಪರಿ ಕೆಲಸ ಜಾಸ್ತಿ ಆಯಿತು, ಲಾಭಾಂಶ ಕಮ್ಮಿ ಅನ್ನಿಸ್ತಿ.
ಹ್ಞೂ
ಹಾಗಾಗಿ ಬೇಡ, ಮತ್ತು ನ್ಯಾಚುರಲಿಟಿಗೆ ಇದ್ಬಿಡೋಣ, ರಿಸ್ಕು ಅವಕ್ಕೆ ರೋಗ ಬರೋದು ಅದು ಎಲ್ಲ ಜಾಸ್ತಿ ಆಯಿತು, ಬೇಡ ಅಂತೇಳಿ ನ್ಯಾಚುರಲ್ಗೆ ಉಳ್ಕೊಂಡಿವಿ.
ಹ್ಞೂ
ಮತ್ತೆ
ಯಾವಾಗಲೂ ಜವಾರಿ ಹಸು ಇದೆ ಸರ್ ನಿಮ್ಮ ಮನೇಲಿ ಆಗಿದ್ರೆ?
ಇಲ್ಲ ಇದ್ದು ಎಚ್ ಎಫ್ ಇದ್ದು ಒಂದೊಂದು ಕಡಿಮೆ ಮಾಡ್ತಾ ಬಂದೆವು, ಎಚ್ ಎಫ್ ತೆಗೆದೆವು, ಎಲ್ಲ ಜವಾರಿ ಕನ್ವರ್ಟ್ ಆದವು ಅಷ್ಟೇ.
ಎಚ್ ಎಫ್ ತೆಗೆದುಬಿಟ್ರಿ, ಈಗೆಲ್ಲ ಜವಾರಿ ಹಸುದು. ಓಕೆ, ಟ್ಯಾಕ್ಟ್ರಿ ರೆಡಿ ಆಗುತ್ತೆ ಸರ್ ಇಲ್ಲಿ ಗೊಬ್ಬರ ನಿಮ್ಮ ಹತ್ರ?
ಇದು ಒಂದು ಫಿಟ್ಟಿಗೆ ಏನಿಲ್ಲ ಅಂದರೂ ಒಂದು ನೂರು ಚೀಲ ಬಂದಿರುತ್ತೆ.
ಹಾಂ, ನೂರು ಚೀಲ
ಅಂದರೆ ಒಂದು ಟ್ಯಾ ಒಂದು ನಾಲ್ಕು ಟನ್ ಬರುತ್ತೆ ಅಂದ್ಕೊಳ್ರಿ.
ನಾಲ್ಕು ಟನ್ ಬರುತ್ತೆ ಸರ್ ಒಂದು ಫಿಟ್ಟಿಗೆ.
ಹ್ಞೂ ಇದು ಒಂದು ನಾಲ್ಕು ಟನ್ನು, ಇದು ಒಂದು ನಾಲ್ಕು ಟನ್ ಬರುತ್ತೆ, ಎಂಟು ಹತ್ತು ಟನ್ ಬರುತ್ತೆ.
ಹಾಂ, ಹದಿನಾರು ಟನ್ನು ಟೋಟಲ್ ಹದಿನಾರು ಟನ್ ಇರುತ್ತೆ ಸರ್.
ಹಾಂ, ಹದಿನಾರು ಟನ್. ಮತ್ತು ಇದರಲ್ಲಿ ಒಂದಷ್ಟು ಬರ್ತದೆ, ಅದರಲ್ಲಿ ಅಷ್ಟು ಬರ್ತದೆ.
ಓಕೆ, ಅಂದರೆ ಇದು ಒಂದು ವರ್ಷಕ್ಕೆ ಖಾಲಿ ಆಗುತ್ತೆ ಸರ್ ಇದು?
ಇಲ್ಲ, ಯಾ ವರ್ಷದಲ್ಲಿ ಒಂದು ಎರಡು ಸಲ ತೆಗಿತೇವೆ, ಎರಡು ಸಲ ತೆಗಿತೇವೆ.
ವರ್ಷದಲ್ಲಿ ಎರಡು ಸಾರಿ. ಓಕೆ, ಅಷ್ಟರಲ್ಲಿ ಮತ್ತೆ ಗೊಬ್ಬರ ಕಲ್ತಿರುತ್ತೆ.
ಮತ್ತೆ ಕಲ್ತಿರ್ತದೆ. ಈಗ ಇದು ರೆಡಿ ಆಗ್ತದೆ.
ಓಕೆ. ಹಾಂ
ಈಗ ಇದು ಇನ್ನೊಂದು ಸ್ವಲ್ಪ ತುಂಬ್ತೇವೆ, ಇದನ್ನು ಇನ್ನೊಂದು ಸ್ವಲ್ಪ ತುಂಬ್ತೇವೆ.
ಹ್ಞೂ ಡೈರೆಕ್ಟ್ ಸಗಣಿ ತೊಗೊಂಬಂದು ಹಾಕ್ಬಿಟ್ಟಿರ್ತೀರಿ ಸರ್ ಅಷ್ಟೇ?
ಇದು ಡೈರೆಕ್ಟ್ ಅಲ್ಲಿ ಹಾಕೋದು ಬದಲು ಇಲ್ಲೇ ಹಾಕು, ಇಲ್ಲೇ ಹಾಕ್ಬಿಡ್ತೇವೆ.
ಇಲ್ಲೇ ಹಾಕ್ತೀರಿ.
ಮತ್ತು ಲಿಕ್ವಿಡ್ ನೀರು ಹಿಡಿತೇವೆ, ಬಯೋಡಸ್ಟಿಂದ ಬಂದಿರ್ತಕ್ಕಂಥ ಅದು ಎಲ್ಲ ಸೋಸಿದ ನೀರೆಲ್ಲ ಬಂದು ಹಿಡಿತೇವೆ.
ಹ್ಞೂ ಹಾಂ, ಎದ್ರ ನೀರು ಸರ್ ಅದು?
ಇದು ದನಗಳು ತೊಳೆದು ಎಲ್ಲವೂ ನೀರು ಅಲ್ಲಿ ಬರ್ತದೆ, ತೊಳೆದ ನೀರೆಲ್ಲ ಅಲ್ಲಿ ಬರ್ತದೆ.
ಹಾಂ ಹ್ಞೂ
ಇದು ಗೋಬರ್ ಗ್ಯಾಸ್. ಇದು ಇದು ಗೋಬರ್ ಗ್ಯಾಸ್.
ಹಾಂ ಸರ್, ಗೋಬರ್ ಗ್ಯಾಸ್ ಸಮೇತ ಇದೆ ಸರ್ ತಮ್ಮದು.
ಹಾಂ ಹಾಂ ಇದು ಇದಕ್ಕೆ ಏನೇನು ಬೇಕು ನ್ಯಾಚುರಲ್ ಭೂಮಿಗೆ ಏನೇನು ಕೊಡೋಕೆ ಸಾಧ್ಯ.
ಓಕೆ. ಹಾಂ ಸರ್.
ಇದು ತೊಳೆದ ನೀರೆಲ್ಲ ಅಲ್ಲಿ ಬರ್ತದೆ, ಅದೆಲ್ಲ ಸೋಸ್ಕೊಂಡು ಇದ್ರಾಗ ಬರ್ತದೆ.
ಓಕೆ
ಇದರಲ್ಲಿ ಹಾಕಿರ್ತೇವೆ ನಾವು, ಬೇಕಾದಷ್ಟು ಇದರಲ್ಲಿ ಹಾಕ್ಕೊಂಡಿರ್ತೇವೆ.
ಸರ್ ಹೇಳಿ. ಹಾಂ ಸರ್.
ಗ್ಯಾಸು ಬರ್ತದೆ, ನಾವು ಬೇಕಿದ್ರೆ ಮನೆಗೆ ಹೋಗ್ತದೆ ಅದು.
ಓಕೆ, ಈಗ ಇಲ್ಲಿ ಸಗಣಿ ಹಾಕೊಂಡಿರ್ತೀರಿ ನೀವು ಡೈಲಿ, ಎಷ್ಟು ಬೇಕಷ್ಟು.
ಸಗಣಿ ಹಾಕ್ಕೊಂಡಿರ್ತೇವೆ ಡೈಲಿ, ಎಷ್ಟು ಬೇಕಷ್ಟು. ನಮ್ಮ Free gas, ಹಾಂ ಫ್ರೀ ಗ್ಯಾಸು.
ಅಂದ್ರೆ ನಿಮ್ಮ ಮನೆಗೆ ನಿಮ್ಮ ಮನೆಗೆ ಫ್ರೀ ಗ್ಯಾಸ್. <laughs> ಅದ್ಭುತ.
ಈ ಹೆಚ್ಚಿಗೆ ಬೇಕಂದ್ರೆ ಹಾಕಿರ್ತೇವೆ, ಲಿಕ್ವಿಡ್ ಅಲ್ಲಿ ಬರುತ್ತೆ.
ಹಾಂ ಸರ್. ಓಕೆ, ಇದ್ರ ಲಿಕ್ವಿಡ್ ಆ ಕಡೆ ಬರುತ್ತೆ.
ಸ್ಲರಿ, ಹ್ಞೂ ಸ್ಲರಿ ಟ್ಯಾಂಕ್ ಇದೆ, ಅದನ್ನು ತುಂಬಿಕೊಂಡು ದಿನಂಪ್ರತಿ ಹೊಲಕ್ಕೆ ಹಾಕ್ಬಿಡ್ತೇವೆ.
ಹಾಂ ಸರ್.
ದಿನ ಎರಡು ಟ್ಯಾಂಕ್ ಡೈಲಿ.
ಓ ಡೈಲಿ ಸರ್.
ಈಗ ಹಾಕಿದೆವು, ನೀವು ಬರೋಕ್ಕಿಂತ ಮುಂಚೆ ಅದನ್ನು ಹಾಕಿದೆವು.
ಓ ಹಾಂ,
ಖಾಲಿ ಮತ್ತೆ ಇದು ನಾಳೆ ಯೂಸ್ ಮಾಡ್ತೀವಿ. ಮತ್ತೆ ನಾಳೆ
ಈಗ ನಾಳೆಗೆ ಈಗ ಇದೆಲ್ಲ ದನ ತೊಳೆದಿದ್ ನೀರು, ಅದು ನೀರು ವೇಸ್ಟ್ ಆಗ್ಬಾರ್ದಂತ ಇದಕ್ಕೆ ಯೂಸ್ ಮಾಡೋದು.
ದನ ತೊಳೆದ ನೀರು ವೇಸ್ಟ್ ಆಗಬಾರ್ದು. ಹ್ಞೂ
ಓಹೋ ಹೋ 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 ಸ್ಲರಿ ಇರುತ್ತಲ್ಲ, ಇದು ಎಲ್ಲಿ ಹೋಗುತ್ತೆ ಮತ್ತೆ?
ಸ್ಲರಿ ಸ್ಲರಿ ಅಲ್ಲಿ ಬರುತ್ತೆ, ಗ್ಯಾಸ್ ಇಲ್ಲಿ ಬರುತ್ತೆ,
ಹಾಂ, ಇದು ಗ್ಯಾಸ್ದು ಫಿಟ್ ಎಲ್ಲಿದೆ ಸರ್? ಓಕೆ, ಅಲ್ಲ ಫಿಟ್ ಎಲ್ಲಿದೆ ಸರ್ ಇದ್ರದ್ದು?
ಫಿಟ್ ಒಳಗಡೆ ಇದೆ, ಕೆಳಗಡೆ ಇದೆ, ಕಾಣಿಸಲ್ಲ.
ಓ, ಇಲ್ಲೇ ಕೆಳಗಡೆ ಇದೆಯಾ? ಓ, ಕಾಣಲ್ಲ ಮೇಲೆ. ಓಕೆ,
ಸುಮಾರು ಹದಿನೈದು ವರ್ಷಗಳಿಂದ ಮಾಡಿದ್ದಿದ್ದು.
ಹದಿನೈದು ವರ್ಷದ ಹಿಂದೆ.
ಹಾಂ, ಇದು ಗೊತ್ತಿಲ್ಲ ಯಾರಿಗೆ ಅವಾಗ.
ಅಬ್ಬಬ್ಬ. ಹಾಂ, ನೀವು ಅವಾಗಲೇ ಮಾಡ್ಬಿಟ್ಟಿರಿ.
ಅಪ್ಡೇಟ್ ಆಗ್ತಾ ಇದ್ವಿ ಮೊದಲೇ.
ಓಕೆ ಸರ್, ತಮ್ಮದು ಎಜುಕೇಶನ್ ಏನು ಅಂತ?
ಎಜುಕೇಷನ್ ನಮ್ಮದು ಪಿ ಯು ಸಿ ತನಕ ಆಗಿದೆ.
ಹಾಂ
ಪಿ ಯು ಸಿ ಮತ್ತು ಅಗ್ರಿಕಲ್ಚರಿಗೆ ನಮ್ಮನ್ನು ಬಿಟ್ಟರು ಅವಾಗ.
ಹಾಂ ಸರ್.
ನಮ್ಮ ಕುಟುಂಬದವರೆಲ್ಲರೂ ಬೇರೆ ಬೇರೆ ಕಡೆ ಶಿಫ್ಟ್ ಆಗಿದ್ದಾರೆ, ಒಳ್ಳೊಳ್ಳೆ ಪೋಸ್ಟಿಗೆ ಹೋಗಿದ್ದಾರೆ.
ಹಾಂ ಸರ್.
ಇದು ಭೂಮಿ ಇರೋದ್ರಿಂದ ನಮ್ಮನ್ನು ಇಲ್ಲೇ ಉಳಿಸ್ಕೊಂಡ್ರೆ ನಾವು ಇಲ್ಲೇ ಸುಮಾರು ಇಲ್ಲೊಂದು ನಲ್ವತ್ತೈದು ನಲ್ವತ್ತೈದು ಎಕರೆ ಇದೆ.
ಎಷ್ಟು ಎಕರೆ ಸರ್ ತಮ್ಮದು ಭೂಮಿ ಟೋಟಲ್? ನಲ್ವತ್ತೈದು ಎಕರೆ. ಸರ್ ಇದು ಬಂದ್ ಮಾಡ್ಬಿಡ್ಲಾ?
ನಲ್ವತ್ತೈದು ಎಕರೆ. ಹ್ಞೂ
ಬಂದು ಮಾತಾಡೋದು ಕೇಳಲ್ಲ. ಹೇಳಿ ಸರ್ ಈಗ.
ಹ್ಞೂ ಇದನ್ನ ಇದು ಎರೆಹುಳಿಂದ ಇದು ದನದ ಗೊಬ್ಬರದ್ದೆಲ್ಲ ಸ್ಲರಿ ನೀರೆಲ್ಲ ಬಂದದ್ದನ್ನು ನಾವು ಬೇಕಾದ್ರೆ ಆ ಗೋಬರ್ ಗ್ಯಾಸಿಗೆ ಬಳಸ್ಕೊಂಡು ಸ್ಲರಿ ಮಾಡ್ಕೊಳ್ತೀವಿ.
ಹಾಂ ಸರ್. ಹಾಂ ಸರ್.
ಪ್ಲಸ್ ಏನು ಮಾಡ್ತೀವಿ ಅಂದರೆ ಇಲ್ಲಿ ಎರೆಜಲ ಉತ್ಪತ್ತಿ ಆಗಲಿ ಅಂತ ಹೇಳಿ ಎರೆ ಎರೆಹುಳು ಸಿ ಎರೆಹುಳು ಇರ್ತವೆ ಇದರಲ್ಲಿ.
ಹ್ಞೂ
ಇದನ್ನು ನೀರು ಇದು ಹೆಚ್ಚಾದ ನೀರೆಲ್ಲ ಆ ಪಿಟ್ಟಿಗೆ ಬರ್ತವೆ,
ಓಕೆ, ಮತ್ತೆ ಇದರಿಂದ ಹೆಚ್ಚಾದ ನೀರು ಅಲ್ಲಿ ಫಿಟ್ಟಿಗೆ ಬರ್ತವೆ, ಅದು ಡೈಲಿ ಮತ್ತೆ ತೋಟಕ್ಕೆ ಹೋಗುತ್ತೆ.
ಪೆಟ್ಟಿಗೆ ಬರ್ತವೆ ಡೈಲಿ. ಮತ್ತೆ ಅಲ್ಲಿ ಎರೆಜಲವಾಗಿ ಕನ್ವರ್ಟ್ ಹಾಕೊಂಡು ಮತ್ತೆ ಸಗಣಿ ನೀರು ಕನ್ವರ್ಟ್ ಹಾಕೊಂಡು ಅದು ಡ್ರಿಪ್ಪಿಗೆ ಹೋಗ್ತದೆ.
ಓಕೆ, ಅಂದರೆ ನಿಮ್ಗೆ ಇಲ್ಲಿನೂ ಎಕ್ಸ್ಟ್ರಾ ಒಂದು ಫಲವತ್ತೆ ಬರುವಂಥ.
ಫಲವತ್ತತೆ ಬರುವಂಥದ್ದು.
ಓಕೆ, ಈಗ ಸರ್ ಈಗ ಬರೀ ಇದಕ್ಕೆ ಸಗಣಿ ಮಾತ್ರ ಹಾಕ್ತೀರಾ ಅಥವಾ ಈ ಥರ ಕಸ ಕಡ್ಡಿನೂ?
ಕಸ ಕಡ್ಡಿನ ಹಾಕಿರ್ತೇವೆ ಕೆಳಗಡೆ, ಮೇಲೆ ಸಗಣಿ ಹಾಕ್ತಾ ಹೋಗ್ತೀವಿ, ಮತ್ತೆ ಕಸ ಬಂದರೂ ಹಾಕ್ತಾ ಹೋಗ್ತೀವಿ.
ಹಾಂ ಹಾಂ ಓಕೆ, ಈಗ ಇದು ಎರೆ ಗೊಬ್ಬರ ಫುಲ್ ಡೈಜೆಸ್ಟ್ ಆಗಕ್ಕೆ ಎಷ್ಟು ದಿನ ಬೇಕು ಸರ್ ಇದು?
ಇದು ದಿನ ದಿನ ಡೈಜೆಸ್ಟ್ ಆಗಿಬಿಡುತ್ತೆ ಇತ್ತಂದ್ರೆ.
ಓಕೆ,
ಹಾಂ, ಜಾಸ್ತಿ ಇತ್ತಂದ್ರೆ ಎರಡು ದಿನ ಜಾಸ್ತಿ ಬೇಕು. ಉಳಿದ ಸಂಖ್ಯೆ ಜಾಸ್ತಿ ಇತ್ತಂದ್ರೆ ಅವತ್ತು ಅವತ್ತು ಆಗ್ಬಿಡುತ್ತೆ.
ಎರಡು ದಿನ. ನೀವು ವರ್
ಇಲ್ಲಿಂದ ನಮ್ಮಲ್ಲಿಂದನೇ ಎರೆಹುಳು ಒಯ್ತಾರೆ ಸಾಕಷ್ಟು ಜನ, ಆದರೆ ಸಕ್ಸಸ್ ಆಗಿರೋದು ಕಮ್ಮಿ.
ಹೌದು ಸರ್. ಹಾಂ
ಪ್ರಾರಂಭದಲ್ಲಿ ಸ್ವಲ್ಪ ಫೈಟ್ರಿಂಗ್ ಇರ್ತದೆ, ಯಾಕಂದ್ರೆ ಸೂಕ್ಷ್ಮ ಜೀವಿಗಳು ಸಣ್ಣ ಇರ್ತವೆ, ಅದನ್ನು ಬದುಕಿಸೋದು ಸ್ವಲ್ಪ ಕಷ್ಟ ಇರ್ತದೆ, ಸ್ವಲ್ಪ ಶ್ರಮಪಟ್ಟರೆ ಆಗ್ತದೆ.
ಹ್ಞೂ ಓಕೆ.
ಆ ನಂತರ ಸ್ವಲ್ಪ ನೀರು ಈ ವಾತಾವರಣವನ್ನು ಕೊಡಬೇಕು, ಕೊಡೋಕ್ಕಾಗಲ್ಲ, ಒಂದ್ಸಲ ಮರ್ತು ಬಿಡ್ತಾರೆ.
ಹ್ಞೂ ಓಕೆ, ಏನು ವಾತಾವರಣ?
ಈ ನೆರಳು ಕೊಟ್ಟಿರ್ಬೇಕು, ಹಾಗಾಗಿ ನೀರು ಹೊಡಿತಿರ್ಬೇಕು ಪ್ರಾರಂಭದವರಿಗೆ.
ಹ್ಞೂ ಓಕೆ.
ಹಾಗಿದ್ದಾಗ ಅದು ಉಳಿಯೋಕ್ಕೆ ಪ್ರಯತ್ನ ಮಾಡುತ್ತೆ, ಇಲ್ಲ ಅಂದ್ರೆ ಅದು ಸತ್ತು ಹೋಗ್ತದೆ.
ಹಾಂ ಓಕೆ, ಅಂದರೆ ನಾವು ಎರೆಹುಳು ತೊಗೊಂಬಂದು ಸಾಕೋದಲ್ಲದೆ ಮೇಲೆ ಈ ಥರ ವ್ಯವಸ್ಥೆ ಮಾಡಬೇಕು.
ಈ ಥರ ಒಳ್ಳೆ ಒಟ್ಟು ನೆರಳು ವ್ಯವಸ್ಥೆ ಮಾಡ್ಬೇಕು, ನೆರಳಿರ್ಬೇಕು.
ಓಕೆ. ಹ್ಞೂ
ದಿನಂಪ್ರತಿ ಅಥವಾ ಎರಡು ದಿನಕ್ಕೊಂದ್ಸಲ ನೀರು ಹೊಡಿತಿರ್ಬೇಕು ಈ ಥರ ಇರ್ತದೆ, ಬದುಕ್ತವೆ.
ಅಂದ್ರೆ ಮಾತ್ರ ಎರೆಹುಳು ಬದುಕ್ತವೆ. ಓಕೆ.
ಮತ್ತು ಇಲ್ಲಾಂದ್ರೆ ಅದಕ್ಕೂ ಶತ್ರು ಬಾಧೆ ಇರ್ತದೆ. ಇಲಿ, ಹೆಗ್ಗಣ, ಇರಿಬೆಗಳು ತಿಂತಿರ್ತವೆ.
ಹ್ಞೂ ಹ್ಞೂ
ಅವನ್ನೆಲ್ಲ ಸ್ವಲ್ಪ ನೋಡ್ಕೊಂತಿರ್ಬೇಕು ಮೊದಲು ಡೆವಲಪ್ ಆಗಲ್ ತನಕ.
ಓಕೆ, ಡೆವಲಪ್ ಆಗೋವರೆಗೂ
ಡೆವಲಪ್ ಆದ್ಮೇಲೆ ಏನು ನೋಡೋದು ಬೇಕಾಗಿಲ್ಲ, ತಾವೇ ಉಳಿಸ್ಕೊಳ್ಳೋಕೆ ಪ್ರಯತ್ನ ಮಾಡ್ತವೆ, ಉಳ್ಕೊಳ್ಳೋಕೆ ಪ್ರಯತ್ನ ಮಾಡ್ತವೆ.
ತಾವೇ ಎಲ್ಲ. ಓಕೆ. ಹ್ಞೂ
ಹೋಗೋಷ್ಟು ಹೋಗ್ತಿರ್ತವೆ, ಮತ್ತೆ ಬದುಕ್ತಾ ಇರ್ತವೆ.
ಓಕೆ.
ಇದನ್ನು ಈಗ ನಮ್ಮದೇನು ಶ್ರಮ ಏನಿಲ್ಲ.
ಹ್ಞೂ
ಪ್ರಾರಂಭದಲ್ಲಿ ನಾವು ನಾಲ್ಕೈದು ಸಲ ಫೇಲ್ ಆಗಿದ್ದೆವು.
ಓಕೆ.
ಆ ನಂತರ ಅದು ಡೆವಲಪ್ ಆಗ್ತಾ ಹೋಯ್ತು. ಅದು ನಂದು ಅಂದರೆ ಪರಿಶ್ರಮ ಪಟ್ಟಿವಿ, ಡೆವಲಪ್ ಆಯ್ತು.
ಹ್ಞೂ
ಈಗ ನಾವು ಅದನ್ನು ಭಾಳಷ್ಟು ಯೋಚನೆ ಮಾಡಲ್ಲ. ಇದನ್ನು ಎಲ್ಲೋ ಬೀಳ್ತವೆ, ಎಲ್ಲೋ ಹೋಗ್ತವೆ, ತಾವೇ ಬಂದು ಮತ್ತೆ ಉಟ್ಕೊಂಡಿರ್ತವೆ.
ಹ್ಞೂ ಮತ್ತೆ ಉಟ್ಕೊಂಡಿರ್ತವೆ. ಬಟ್ ಈಗ ನೀವೇನು ಹುಳ ತೊಗೊಂಬಂದು ಬಿಡಲ್ಲ.
ಅಂದರೆ ಅದ್ರದ್ದು ಟೋಟಲಿ ಅದ್ರ ತನ್ನ ತನ್ನನ್ನು ತಾನು ಡೆವಲಪ್ಮೆಂಟ್ ಮಾಡ್ಕೊಂಡ್ಬಿಟ್ಟಿದೆ ಅದು.
ಹ್ಞೂ ಇದೇ ಇದೇ ನಮ್ಮ ವಾಸಸ್ಥಾನ ಅಂತ ಫಿಕ್ಸ್ ಆಗ್ಬಿಟ್ಟಿದ್ದಾವೆ.
ಇಲ್ಲಿ ಈ ಪ್ರದೇಶದಲ್ಲಿ ವಾಸನ ಫಿಕ್ಸ್ ಆಗ್ಬಿಟ್ಟೆ.
<laughs> ಅದ್ಭುತ.
ಹ್ಞೂ
ಬಟ್ ಈಗ ಎರೆಹುಳನು ಮಾರ್ತಾರಲ್ವ ಸರ್ ಈಗ?
ಹಾಂ, ಎರೆಹುಳನ್ನು ಮಾರ್ತಾ ಬೇಕೆಂದರಿಗೆ ನಾವೇ ಕೊಡ್ತೀವಿ.
ಹೆಂಗ್ ಕೆ ಜಿ ಸರ್?
ನಾವು ಹೆಚ್ಚು ಅದ್ರ ಬಗ್ಗೆ ದುಡ್ಡು ಕೊಟ್ಟಿಲ್ಲ.
ಹಾಂ,
ಆ್ಯಕ್ಚುಲಿ ಐದುನೂರು ರೂಪಾಯಿ ಕೆ ಜಿ ಕೊಡ್ತಾರೆ.
ಐನೂರು ರೂಪಾಯಿ ಒಂದು ಕೆ ಜಿ.
ಹಾಂ, ಐದು ಮೊದಲೆಲ್ಲ ಮುನ್ನೂರು ಕೊಡ್ತಿದ್ದೆವು, ಎರಡುನೂರ ಐವತ್ತು ರೂಪಾಯಿ ಕೊಡ್ತಿದ್ವಿ ಪ್ರಾರಂಭದಾಗ.
ಹ್ಞೂ ಹ್ಞೂ
ಇತ್ತಿತ್ತಾಗ ಕೆಲವೊಬ್ರು ನಾವು ಇಸ್ಕೊಳ್ತೀವಿ, ಇಸ್ಕೊಳ್ದೇ ಇರಲ್ಲ, ಅದೇನು ಮೇಜರ್ ಅಲ್ಲ, ಬೆಳೆಸಿದ್ರೆ ಸಾಕಂತ ಯೋಚನೆ ಮಾಡ್ತೇವೆ.
ಹ್ಞೂ ಓಕೆ, ಬೆಳೆದ್ರೆ ಸಾಕು ಅಷ್ಟೇ.
ಬೆಳೆದ್ರೆ ಸಾಕು, ನಾವು ಬೆಳೆಸ್ಕೊಂಡ್ರಪ್ಪ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಅವರು ಪ್ರೀತಿಯಿಂದ ಕೊಡ್ತಾರೆ ಪಾಪ, ಹಂಗೆ ಹೋಗಂಗಿಲ್ಲ, ಪರಿಶ್ರಮ ಐತಲ್ರಿ ಯಾಕೆ ಒಯ್ಬೇಕಂತ ಕೊಟ್ಟು ಹೋಗ್ತಾರೆ.
ಹ್ಞೂ ಈಗ ಪ್ರತಿದಿನ ನಿಮಗೆ ಎರೆಜಲ ಕೂಡ ಬರುತ್ತೆ. ಎಷ್ಟು ಲೀಟ್ರ್ ಬರುತ್ತೆ ಸರ್ ಅದು?
ಏನೇ ಜಲ ಇಲ್ಲಿ ನೀರು ಎಷ್ಟು ಕೊಡ್ತೀವಿ ಅದಕ್ಕೆ ಲೀಕಾಗಿ ಅಲ್ಲಿಗೆ ಬಂದ್ಬಿಡುತ್ತೆ.
ಹಾಂ
ತನಗೆ ಬೇಕಾದಷ್ಟು ಇಟ್ಕೊಡ್ತದೆ, ಮತ್ತು ಲೀಕಾಗಿ ಎಲ್ಲ ಬಂದ್ಬಿಡ್ತದೆ.
ಹಾಂ ಎಕ್ಸ್ಟ್ರಾ ಬಂದ್ಬಿಡುತ್ತೆ ಪಿಟ್ಗೆ.
ಹಾಂ, ಫಿಟ್ಟಿಗೆ ಬಂದ್ಬಿಡ್ತದೆ. ಇಲ್ಲಿ ಜಾಸ್ತಿ ಆಗಿತ್ತು ಅಂದ್ರೆ ಬಂದ್ಬಿಡ್ತದೆ.
ಓ, ಈ ಫಿಟ್ಟಿಗೆ ಬಂದಿರುತ್ತೆ ಸರ್.
ಈಗ ಹಾಂ, ಅದು ನಿಧಾನಕ್ಕೆ ನಾಳೆ ಎರೆ ಜಲ.
ಈಗ ಈಗ ಇಲ್ಲಿರೋದೆಲ್ಲ ಎರೆಜಲ ಇದು ಕಂಪ್ಲೀಟ್.
ಹಾಂ,
ಹಾಂ ಹಾಂ ಮತ್ತೆ ಇಲ್ಲಿಂದ ಪಂಪ್ ಮಾಡ್ತೀರಾ ಸರ್ ಇದು ತೋಟಕ್ಕೆ?
ಇಲ್ಲಿಂದ ಅಲ್ಲಿ ಎಚ್ ಡಿ ಪಿ ಪಂಪ್ ಇದ್ದಾವೆ, ತೋರಿಸ್ತೇನೆ ಒಂದು ಸೆಕೆಂಡ್.
ಹಾಂ
ಬಂದ್ ಮಾಡಲ ಇದನ್ನು?
ಹಾಂ ಸರಿ, ಬಂದ್ ಮಾಡ್ತೀನಿ ಇರಿ ಸರ್.